ಸರ್ ನಮಸ್ತೆ. ಇದು ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 8 ಗುಂಟೆ ಜಾಗ. ತೆಂಗಿನ ತೋಟ, 1 ಎಕರೆ 8 ಗುಂಟೆ ತೆಂಗಿನ ತೋಟ. ಸುತ್ತ ಸಿಲ್ವರ್ ಮರಗಳಿವೆ ನೋಡಿ, ಸುತ್ತ ಸಿಲ್ವರ್ ಮರಗಳಿವೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗಿರುವಂಥ ಜಾಗ. ಒಂದು ಬಾವಿ ಇದೆ, ಒಂದು ಓಪನ್ ಬಾವಿ ಇದೆ ನೋಡಿ, ಅದು ಓಪನ್ ಬಾವಿ. ಜಾಗ ಬಾಕ್ಸ್ ಟೈಪ್ ಇದೆ, ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಪ್ಯೂರ್ ರೆಡ್ ಸಾಯಿಲು. ಹಳೆ ತೆಂಗಿನ ಮರಗಳು, ಸುತ್ತ ಸಿಲ್ವರ್ ಮರಗಳಿವೆ ನೋಡಿ, ಸುತ್ತ ಸಿಲ್ವರ್ ಮರಗಳಿವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ತೆಂಗಿನ ಮರ ಏನು ಅಷ್ಟೇನು ಡೆವಲಪ್ಮೆಂಟ್ ಇಲ್ಲ, ಜಾಗ ಮಾತ್ರ ಚೆನ್ನಾಗೈತೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ, ಅಲ್ಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.